ಸಾಕಷ್ಟು ಸೋಲುಗಳಾಗಿದೆ, ಸಾಕಷ್ಟು ಮಿಸ್ಟೇಕ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಫೇಲ್ಯೂರ್, ಅಟ್ಟರ್ ಫ್ಲಾಪ್, ಇನ್ನು ಆಗಲ್ಲ. ಎಲ್ಲಿ ಇಲ್ಲವೋ ಅದೆಲ್ಲವೂ ಸಮಗ್ರ ಕೃಷಿ.
ಸಮಗ್ರದ.
ಅದರಲ್ಲಿ ಸಹಜ ಕೃಷಿನೂ ಆಗುತ್ತೆ, ನೈಸರ್ಗಿಕ ಕೃಷಿನೂ ಆಗುತ್ತೆ, ಸಾವಯವ ಕೃಷಿನೂ ಆಗುತ್ತೆ.
ಹ್ಞೂ. ಹೌದು.
ಸೊ ನಮ್ಗೆ ಹೆಂಗೆ ಬೇಕೋ ಆ ರೀತಿ ನಾವು ಮಾಡ್ಕೊಂಡು. ನಾ ಕಂಡ ಇಸ್ರೇಲು, ಥಾಯ್ಲೆಂಡ್ ಕೃಷಿ, ಕೃಷಿಯಲ್ಲಿ ಖುಷಿಯಲ್ಲಿ, ಅದು ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ.
ಸೊ ನನಗೆ ಅವೆಲ್ಲ ತುಂಬ ಹತ್ರ ಆಗ್ತಾ ಹೋಯ್ತು.
ನಮಸ್ಕಾರ ಸರ್.
ನಮಸ್ತೆ, ಬನ್ನಿ ಬನ್ನಿ ಬನ್ನಿ, ಹಾರ್ಟ್ಲಿ welcome.
ಹಾಂ ಸರ್.
ದೂರದಿಂದ ಬಂದಿದ್ದೀರಾ, ಟೀ ಎಸ್ಟೇಟ್ ಪರಿಚಯ ಮಾಡ್ತೀನಪ್ಪ.
ಹಾಂ ಸರ್. ಟೀ ಎಸ್ಟೇಟ್ ಇದೆ ಸರ್ ತಮ್ಮದು?
ಅಂದರೆ ಇದು ಹಾಫ್ ಬೈ 1 ಫೀಟ್ ತುಳಸಿ ಗಿಡ.
ಹಾಂ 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 ಸರ್.
ಒಂದು 5 ದಳ ತುಳಸಿ ಎಲೆನ ಕಿತ್ಕೊತೀನಿ.
ಹಾಂ ಹಾಂ ಹಾಂ
ಸೊ ಈ ಕಡೆ ಬನ್ನಿ. ಇದು ನಾನು ಎಲ್ಲಿ ಕೈ ತೊಳ್ಕೊತೀನಲ್ಲ, ದಿನ ಅದನ್ನ ಮೇಂಟೈನ್ ಮಾಡೋಕ್ಕೆ ಅದರದ್ದೇ ಟೈಮ್ ಬೇಕಾಗುತ್ತೆ.
ಹಾಂ ಹಾಂ ಸರ್.
ಆ ಕೈ ತೊಳ್ಕೊಳ್ಳೋ ನೀರೇ ಇಲ್ಲಿಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಸರ್.
ಇದು ಸುಮಾರು ಒಂದು 4 ಅಡಿ, ಆಮೇಲೆ ಒಂದು 4 ಅಡಿ ಈ ಥರ. ಇಲ್ಲಿ ಒಂದು 5 ಥರ. ಇದು ನೋಡಿ ಲೆಮನ್ ಗ್ರಾಸ್,
ಹ್ಞೂ ಹ್ಞೂ. ಹಾಂ ಹಾಂ, ಲೆಮನ್ ಗ್ರಾಸ್ ಸರ್.
ಲೆಮನ್ ಗ್ರಾಸು.
ಹಾಂ ಹಾಂ
ನಿಂಬೆ ಸ್ಮೆಲ್ ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಲಾವಂಚ ಇದು.
ಲಾವಂಚ, ಓಕೆ.
ಸೊ ಈ ಕಡೆ ಬಂದು ಹೇಳಿದ್ರೆ ನಿಂಬೆ ಎಲೆ, ಲೆಮನ್ ಟೀಗೆ ನಿಂಬೆ ಎಲೆ ಅದ್ಭುತ.
ಹ್ಞೂ. ಹಾಂ ಹಾಂ ಸರ್.
ಕಾಡು ಮನೆ ಅಲ್ಲಿ ಹೋದಾಗ ನಾನು ಕಲ್ತ್ಕೊಂಡಿದ್ದು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಸೊ ಆಮೇಲೆ ಇದು ತುಳಸಿ, ಕರಿ ತುಳಸಿ ಅಂಡ್ this is ಪುದೀನ.
ಹಾಂ ಸರ್.
ಸೊ ನನಗೆ ಇಲ್ಲೇ ಮನೆ ಪಕ್ಕದಲ್ಲೇ ಒಂದು 5 ಇಲ್ಲಿ ಜಿಂಜರ್ ಹಾಕಿದ್ದೀನಿ, ಮ್ಯಾಂಗೋ ಜಿಂಜರ್, ಅದನ್ನು ತೆಗೆದು ಇಟ್ಟಿದ್ದೀನಿ, ನಿಮ್ಗೆ ತೋರಿಸ್ತೀನಿ.
ಜಿಂಜರ್ ಸರ್. ಹಾಂ ಹಾಂ. ಓಕೆ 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 ಸರ್.
ಇದರಲ್ಲಿ ಶುಂಠಿ ಹಾಕಿದ್ದೀನಿ.
ಹಾಂ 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 ಹಾಂ.
ಸೊ 2 ಥರ ಗಡ್ಡೆಗಳು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು 5 ಕೂಡ ಅಂದರೆ ಮನೆ ಪಕ್ಕನೇ, ಆ ಕಡೆ ಈ ಕಡೆ ಹೋಗ್ಬೇಕು ಅನ್ನೋದಿಲ್ಲ.
ಹಾಂ ಸರ್. ಹಾಂ ಹಾಂ ಹಾಂ.
ಆಮೇಲೆ ಇದಕ್ಕೆ ಹೆಚ್ಚಿನ ನಿರ್ವಹಣೆ ಏನಿಲ್ಲ, 2x4.
ಇದಕ್ಕೆ 2x4 sir.
So ಅಷ್ಟೇ.
ಹಾಂ ಹಾಂ ಹಾಂ.
ಸೊ 4x4 ನಾನು ಮಾಡ್ಕೊಂಡಿದ್ದೀನಿ. 2x4 ಅಲ್ಲಿ ಇನ್ನೂ ನೀಟಾಗಿ ಮಾಡ್ಬೋದು, ನಮಗೆ ಅದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ. ಕೈ ತೊಳ್ಕೊಳ್ಳೋ ನೀರು ಅದಕ್ಕೆ ಹೋಗುತ್ತೆ. ಈ ಥರ ಗೆಸ್ಟ್ ಯಾರಾದರೂ ಬಂದರು ಅಂತ ಹೇಳಿದ್ರೆ ಒಂದು 5 ಎಲೆ ತೊಗೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕುದಿಸ್ತೀನಿ.
ಹಾಂ ಸರ್. ಹಾಂ.
ಅದ್ಭುತವಾದ ಸರಿ ಇಲ್ಲೇ ಮಲ್ಕೊಂಡ್ಬಿಡ್ಬೋದು.
<laughs>
ಹಂಗಾಗಿ ಬಹಿರ್ದಶೆಗೆ ಆ ಕಡೆ ಇಟ್ಕೊಂಡಿದ್ವಿ, ಮತ್ತು ಒಳಗಡೆ ಮಾಡ್ಕೊಂಡೆ.
ಹಾಂ ಹಾಂ ಹಾಂ
ಮತ್ತು ಹೊರಗಡೆ ಇದ್ದಾಗ ನಮ್ಗೆ ಅರ್ಜೆಂಟ್ ಅದು ಹೆಂಗೆ ಓಡಾಡ್ತಿದ್ವು. ಇವಾಗ ಸ್ವಲ್ಪ ನಾಯಿಗಳು ಎಲ್ಲ ಮಾಡಿಕೊಂಡು
ಹಾಂ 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 ಸರ್.
ಸಿಂಪಲ್ ಶೆಡ್ ಅಂದ್ರೆ ಕನ್ಸ್ಟ್ರಕ್ಷನ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ ಜಾಸ್ತಿ ವ್ಯಯ ಮಾಡಿಲ್ಲ.
ಹಾಂ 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 ಸರ್.
ಈ 400 ರುಪೀಸ್ ಒಂದು ಶೀಟ್ ಅವಾಗ ತೊಗೊಂಬಂದಿದ್ದು.
ಹಾಂ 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 ಸರ್.
ಸೊ ಈ ರೀತಿ ಬನ್ನಿ, ಇದು ನಮ್ಮ ಅಡುಗೆ ಮನೆ.
ಹ್ಞೂ.
ಕುದ್ದಂಗೆಲ್ಲ ಕಷಾಯ ಥರ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ರೆ ಬ್ಯೂಟಿಫುಲ್ ಟೇಸ್ಟ್.
ಕಷಾಯ ಆಗುತ್ತೆ. ಹ್ಞೂ.
ನಾವೇನು ರೆಗ್ಯುಲರ್ ಅದು ಟ್ಯಾನಿನ್ ಇರುತ್ತೆ, ಕೆಫಿನ್ ಇರುತ್ತೆ, ಅವೆಲ್ಲ ಇಂಥದ್ದು ನಾವೇ ಈಗಲೇ ಗಿಡದಿಂದ ಕಿತ್ತು ಫ್ರೆಶ್ ಆಗಿ ಹಾಕಿರೋದು.
ಹಾಂ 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 ಹಾಂ. ಓಕೆ.
ಕುಡ್ದಂಗೆಲ್ಲ ಗಂಟ್ಲಲ್ಲಿ ಆನಂದ ಆಗುತ್ತೆ. ಒಂದೆರಡು ಲವಂಗ, ಒಂದೆರಡು ಮೆಣಸು ಎಲ್ಲ ಹೋಗುತ್ತೆ.
ಓ, ಗಂಟ್ಲಿಗೆ ಏನಾದ್ರು ಕಿರಿಕಿರಿ ಇದ್ರೆ ಎಲ್ಲ ಹೋಗ್ಬಿಡುತ್ತೆ.
ರೆಗ್ಯುಲರ್ ಚಹಾ ಕುಡಿಯೋ ಬದಲು ನಮ್ಗೆ ಈ ಕಡೆ ಹಾಲು ಉಳಿತು, ಹಾಲಿವೆ, ಆಕಳ ಇವೆ, ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ
ಬಟ್ ಅರ್ಜೆಂಟ್ಗೆ this is good. ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್.
ಹಾಂ ಹಾಂ ಸರ್.
ಟೀ ನಮ್ಗೆ ಎಲ್ಲ ಕಡೆ ಸಿಗುತ್ತೆ, ಇದು ನಾವು ಖುಷಿ ಮಾಡ್ಕೋಬೋದು.
ಹ್ಞೂ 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 ಹ್ಞೂ.
ನಾನು ಶ್ರೀ paadaraj muradi ಅಂತ ಹೇಳಿ. ಸೊ ಇಲ್ಲಿ ಕೃಷಿಗೆ ಬಂದು ಇದು ನನ್ನ 10th year progress. ಹುಟ್ಟಿದ್ದು ಬೆಳೆದಿದ್ದೆಲ್ಲ ರಾಜಧಾನಿ ಬೆಂಗಳೂರಲ್ಲಿ. ಮೂಲ ಬಂದು ಮುರಡಿ ಅಂತ ಹೇಳಿ ನಮ್ಮ ತಂದೆಯವರು, ನಮ್ಮ ತಾತನವರು, ನಮ್ಮ ಪೂರ್ವಜರೆಲ್ಲ ಹತ್ತಿರದ ಮುರಡಿ. ಹಾಗಾಗಿ ನನ್ನ ಹೆಸರು ಶ್ರೀ paadaraj muradi, ಊರಿನ ಹೆಸರು ನಮ್ಮ ಜೊತೆ ಸೇರ್ಕೊಂಡಿದೆ. ಬಾಲ್ಯ ಸೆಂಟ್ ಜೋಸೆಫ್ ಸ್ಕೂಲು, ಯೌವನ ಸೆಂಟ್ ಜೋಸೆಫ್ ಕಾಲೇಜು, ಅದಾದಮೇಲೆ ಗ್ರ್ಯಾಜುಯೇಷನ್ ಎಲ್ಲ ಆದಮೇಲೆ ಯೋಗ ಬಂದು ಸೊ ಇಂಡಿಯನ್ ಏರ್ಫೋರ್ಸಲ್ಲಿ ಕೆಲಸ ಮಾಡಿದೆ. ಅದಾಗಿ ಒಂದಷ್ಟು ಸರ್ವಿಸ್ ಆದಮೇಲೆ ಜೈ ಜವಾನ್ ಆಯಿತು, ಈಗ ಜೈ ಕಿಸಾನ್ ಅಂತ ಹೇಳಿ. ನಮ್ಮ ತಂದೆಯವ್ರ ಕಾಲಾನಂತರ ನನಗೆ ಒಂಥರ ಪರಿಣಾಮ ಬೀರಿ ಇರೋ ತನಕ ಇಷ್ಟ ಬಂದಂಗಿರೋಣ ಅಂತ ಹೇಳಿ. ಮತ್ತು ಪ್ರಮುಖವಾಗಿ ಪುಸ್ತಕಗಳು KP Purnachandra Tejasvi ಅವರು, ಆನಂದ್ ತೀರ್ಥ ಪ್ಯಾಟಿ ಅವರು, ಶಿವಾನಂದ ಕಳೆವರು, ಈ ಥರ ಅನೇಕ ಅಪ್ರತಿಮ ಬರಹಗಾರರ ಲೇಖನಗಳಿಂದ, ವಿಚಾರಗಳಿಂದ ಸ್ಫೂರ್ತಿ ಪಡೆದು ಸೊ ಮರಳಿ ಮಣ್ಣಿಗೆ ಬರೋಣ ಅಂತ ಹೇಳಿ ನಿರ್ಧಾರ ಮಾಡಿ ಕೃಷಿಗೆ ಬಂದಿದ್ದಾಯಿತು. ಇಷ್ಟು ನನ್ನ ಪರಿಚಯ. ಕೃಷಿಗೆ
ನನ್ನದೇ ಈ ಒಂದು ಪ್ರಶ್ನೆ ನಿಮ್ಮಲ್ಲಿ ಕೇಳಬೇಕು ಅಂತ ಬಂದಿರೋದು ಸರ್. ಈಗ ಹೈಲಿ ಎಜುಕೇಟೆಡ್ ಆಗಿ ಈ ಕೃಷಿಗೆ ಯಾಕೆ ಬರಬೇಕು ಅನ್ಸುತ್ತೆ ಸರ್ ತಮಗೆ? ಈ ಕೃಷಿ ಜೀವನಕ್ಕೂ ನಿಮಗೆ ಆ ಪೇಟೆ ಜೀವನಕ್ಕೂ ಇರೋ ವ್ಯತ್ಯಾಸಗಳನ್ನ ನನಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ವಿಚಾರದ ಬಗ್ಗೆ ಆಳವಾಗಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋ ಅಷ್ಟಲ್ಲ, ಬಟ್ ಗೊತ್ತಿದೆ ನಂಗೆ ಅನ್ಸಿದ್ರೆ ನಾನು ನೇರವಾಗಿ ಹೇಳ್ಕೊಳ್ತೀನಿ. ಸೊ ಹಾಗಾಗಿ ನಾವು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿರ್ತೀವಿ, ಒಳಗಡೆ ಅಂತರಂಗದ ಕೂಗು ಕರೀತಾ ಇರುತ್ತೆ ನಮ್ಮನ್ನ. ಸೊ ಅದು ಹೆಂಗೆ, ಅದು ಕೆಲವ್ರಿಗೆ ಕೇಳುತ್ತಪ್ಪ, ಕೆಲವರಿಗೆ ಕೇಳಲ್ಲ. ಅವ್ರದ್ದಾದ ಒತ್ತಡಗಳು, ಸಾಮಾಜಿಕ ಒತ್ತಡ ಇರ್ಬೋದು, ಕೌಟುಂಬಿಕ ಒತ್ತಡ ಇರ್ಬೋದು, ಆ ಥರ. ಸೊ ಹಾಗಾಗಿ ಈಗ ನೋಡಿ, ಒಬ್ಬ ಮನುಷ್ಯ ಕಾಡಿಗೆ, ರೆಸಾರ್ಟ್ಗೆ, ಫಾಲ್ಸ್ಗೆ, ಸಮುದ್ರಕ್ಕೆ, ನದಿ ತೀರಕ್ಕೆ, ಒಟ್ಟು ಪ್ರಕೃತಿಯ ಮಧ್ಯೆ ಇರೋದಕ್ಕೆ ಅವನು ತುಡಿತಾ ಇರ್ತಾನೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ರೆಸಾರ್ಟ್ಗೆ ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಯಾಕೆ? ಪರಿಸರದ ಮಧ್ಯೆ ಇರೋದಕ್ಕೆ. ಸೊ ಮೊದಲಿಂದ ನಾವು ಹೋಮೋಸಪಿಯನ್ಸು ಮನುಷ್ಯರು ಹಾಗೆ ಬಂದಾಗಿಂದ ನಾವು ಆ ನದಿ ಪಾತ್ರಗಳಲ್ಲಿ, ಕಾಡುಗಳಲ್ಲಿ, ಹಸಿರಿನ ವಾತಾವರಣದಲ್ಲಿ ನಾವು ಬೆಳ್ಕೊಂಡು ಬಂದಿರ್ತೀವಿ. ಇವಾಗ ಹೆಂಗೆ ಒಂದು ಆಮೆ 4000 ಕಿಲೋಮೀಟ್ರಿಂದ ಇದು ಮಾಡ್ಕೊಂಡು ಬರುತ್ತೆ, ಪಕ್ಷಿಗಳು ಎಲ್ಲಿಂದನೋ ಬರ್ತವೆ. ಸೊ ಅದು ಒಂದು ಇನ್ಸ್ಟಿಂಕ್ಟ್, ಸೊ ಮೂಲಭೂತ ತುಡಿತ, ಅದು ನಮ್ಮನ್ನು ಸೆಳೀತಾ ಇರುತ್ತೆ. ಬಹುಶಃ ನನಗೆ ಕೇಳಿಸಿರಬೇಕು. ಸೊ ಹಾಗಾಗಿ ಅಡ್ವೆಂಚರಲ್ಲಿ ತುಂಬ ನಾನು ಆಕ್ಟಿವ್ ಆಗಿದ್ದೆ. ಗುಡ್ಡ ಹತ್ತೋದು, ಬೆಟ್ಟ ಹತ್ತೋದು, Nehru Institute of Mountaineering, Himalaya Mountaineering Institute, ಆಮೇಲೆ ಕರ್ನಾಟಕದಲ್ಲಿ ನಾವೆಲ್ಲ ಸೇರಿ, ನನ್ನ ಸಮಾನ ಮನಸ್ಕರು ಎಲ್ಲ ಸೇರಿ ಈ ಜೇತ್ನಾ ಅಂತಿದೆ, ಜನರಲ್ ನ್ಯಾಷನಲ್ ಅಡ್ವೆಂಚರ್, ಅದರಲ್ಲೆಲ್ಲ ತರಬೇತಿ ತಗೊಂಡು ನಾವು KMF ಅಂತ ಶುರು ಮಾಡ್ಕೊಂಡಿದ್ವಿ, ಕರ್ನಾಟಕ ಮೌಂಟೇನ್ ಫೆಡರೇಷನ್.
hmm. ಹ್ಮ್ ಹ್ಮ್
ಹಾಗೆ ಒಟ್ಟು ಒಂದು ಹವ್ಯಾಸಿ, ಅಮೆಚೂರ್.
ಹ್ಮ್.
ಸೊ ಹಾಗಾಗಿ ಯಾವುದೇ ಶನಿವಾರ ಭಾನುವಾರ ಆಗಲಿ, ಆವಾಗ ಬೈಕ್ ಸಿಗದೆ ದೊಡ್ಡದು ನನ್ನ ಯೌವನ ದಿನಗಳಲ್ಲಿ. ಹಾಗೆ ಯಾವ ಬೆಟ್ಟಕ್ಕೆ ಹೋದ್ರೂ ಆ ಬೆಟ್ಟದ ಮೇಲೆ ಹತ್ಬೇಕಪ್ಪ ಅಂತ. ಸೊ ಈ ಥರ ತುಡಿತಾ ಇತ್ತು. ಒಟ್ಟು ಪರಿಸರದ ಬಗ್ಗೆ ಮೊದಲಿಂದ ಒಲವು.
ಸಾಹಸ ಪ್ರವೃತ್ತಿಗಳ ಹೆಚ್ಚಿನ ಆಸಕ್ತಿ. ಆಮೇಲೆ ನಾನು ಕಲ್ತಿದ್ದನ್ನ ಒಂದು ನಾಲ್ಕು ಜನ ಕಲ್ಸೋಣ ಅಂತ ಹೇಳಿ ಒಂದಷ್ಟು ಸಾಹಸ ತರಬೇತಿ ಶಿಬಿರಗಳನ್ನು ಆಯೋಜನೆ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಬೇಸಿಕಲಿ NCC JD ಆಗಿ, SD candidate ಆಗಿ, RDC ಕ್ಯಾಂಪ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ.
ಓಕೆ.
ಸೊ SD Sharma, Shankar Dayal Sharma ಅವರು ರಾಷ್ಟ್ರಪತಿ ಅವಾರ್ಡ್ ನಾನು ಕೊಟ್ಟಿದ್ದು.
ಯಾವ ಬ್ಯಾಚ್ ಸರ್?
ಸೊ 2095 to 96 ಮಧ್ಯ.
ಓಕೆ.
ಸೊ ಆ ಬ್ಯಾಚ್ ಮುಗಿಸ್ಕೊಂಡು ಆಮೇಲೆ ಸ್ಕೌಟಿಂಗಲ್ಲಿ ಇದ್ನಲ್ಲ, ಸ್ಕೌಟ್ ಅಂದರೆ ಅದು once a scout always a scout ಅಂತೇಳಿ ಯಾರು ಯಾವುದೇ ಇದ್ರೂ ಒಂದಲ್ಲ ಒಂದು ರೀತಿ ತೊಡಕೋಬಹುದು.
ಅದೇ.
ಸೊ ಹಾಗಾಗಿ ವಾಲಂಟ್ರಿ ಆಗಿ ವರ್ಕ್ ಮಾಡ್ತಿದ್ದೆ. ಒಂದು ಓಪನ್ ಯೂನಿಟ್ ಶುರು ಮಾಡಿದೆ.
ಈಗ ನೀವು ಯಾವ ಥರದ ಬೇಸಾಯ ಮಾಡ್ತಾ ಇದ್ದೀರಿ ಸರ್? ಸಮಗ್ರ ಬೇಸಾಯ ಮಾಡ್ತಿದ್ರು ಅಥವಾ ಸಾವಯವ ಬೇಸಾಯ ಮಾಡ್ತಿದ್ರು? ತಮ್ದು ಯಾವ ಥರದ ಬೇಸಾಯ ಸರ್?
ಬೇಸಾಯದ ವಿಧಾನಗಳು ಹತ್ತು ಹಲವು.
ಹಾ.
ಈ ಒಂದು ವಿಧಾನಕ್ಕೆ ಅಂಟ್ಕೊಳ್ಳೋ ಬದಲು ನಮ್ಮದೇ ಆದಂಥ ಒಂದು ವಿಧಾನನ ನಾವು ಅನುಸರಿಸ್ಕೊಂಡು ಹೋಗೋದು ಉತ್ತಮ.
ಹಾ ಹಾ ಹಾ. ಹ್ಮ್ ಹ್ಮ್
ಇದು ಹೆಂಗೆ ಅಂದರೆ ಮಾಡ್ತಾ ಮಾಡ್ತಾ ಕಂಡ್ಕೊಂಡು ಹೋಗ್ತೀವಿ. ಮೊದಲು ಸಹಜ ಕೃಷಿ ಅಂದ್ಕೊಂಡು ಬಂದೆ. ಈ ಒಂದು ಹುಲ್ಲಿನ ಕ್ರಾಂತಿ ಬರೆದಿರ್ತಕ್ಕಂಥ ಫುಕುವೋಕ, ನಮ್ಮ ಭಗವದ್ಗೀತೆ ಇರ್ತದೆ,
ಹ್ಮ್ ಹ್ಮ್ ಹ್ಮ್
ಹೌದು
ಒನ್ ಸ್ಟಾರ್ ರೆವಲ್ಯೂಷನ್, ಅದನ್ನು ಓದಿ, ಕನ್ನಡದಲ್ಲಿ ಓದಿ, ಇಂಗ್ಲೀಷಲ್ಲಿ ಓದಿ, ಇದನ್ನು ಮಾಡಿಕೊಂಡು ಚರ್ಚೆಗಳು ಮಾಡಿ ಸಮಾನ ಮನಸ್ಕರ ಜೊತೆ. ಸೊ ಒಂದು ಲೆವೆಲ್ ಬಂದು ಅಲ್ಲಿ ಶುರು ಮಾಡಿದಾಗ ಇಲ್ಲಿ ಪ್ರಾಕ್ಟಿಕಲ್ ಸಮಸ್ಯೆಗಳೇ ಬೇರೆ ಇರುತ್ತೆ.
ಹ್ಞೂ
ಪುಸ್ತಕದಲ್ಲಿರ್ತಕ್ಕಂಥ ವಿಚಾರಗಳೇ ಜ್ಞಾನ.
ಹ್ಮ್.
ಹೌದು.
ಅದನ್ನು ಯಥಾವತ್ತು ನಾವು ಅನ್ಕೊಂಡಂಗೆಲ್ಲ ಎಲ್ಲ ಕಡೆ ಪ್ರದೇಶವಾರು ವಿಭಿನ್ನತೆ ಇರುತ್ತೆ. ಹಾಗಾಗಿ ಅಲ್ಲೆಲ್ಲ ನಾವು ಅದು ಯಥಾವತ್ತಾಗಿ ಇಳ್ಸೋಕ್ಕಾಗಲ್ಲ. ಹಾಗೆ ಫಸ್ಟು ಒಂದು 2 years ತುಂಬ ಡಿಪ್ರೆಷನಲ್ಲಿದ್ದೆ.
ಪ್ರಯತ್ನ ಬೇಕೇ ಬೇಕು.
ಪ್ರಯತ್ನ ಬೇಕು, ಆಯಿತು ಇನ್ನು ಆಗಲ್ಲ, ಲಾಸು ಲಾಸು ಲಾಸು.
ಹ್ಮ್ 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 120 ಎಕರೆ ಸರ್.
120 ಎಕರೆ ಮಾಡ್ತಾ ಇದ್ದೀನಿ. ನನ್ನ ಹೆಸರಲ್ಲಿ 42 ಏಕರ್ಸ್ ಇದೆ. ಶ್ರೀ paadaraj muradi ಹೆಸರಲ್ಲಿ ಪಹಣಿ 42 ಎಕರೆ ಇದೆ.
ಹ್ಮ್ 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 ಹ್ಮ್
ಲೆಫ್ಟು ರೈಟಲ್ಲಿ ನಮ್ಮ ಬಂಧು ಬಳಗದವ್ರದ್ದು ಗುತ್ತಿಗೆ ತೊಗೊಂಡು ಒಂದು ಫೈನ್ ಅಮೌಂಟ್ ಅವ್ರಿಗೆ ಕೊಡ್ತೀನಿ, ಗುತ್ತಿಗೆ ತೊಗೊಂಡು.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲ ಸೇರಿ ಒಂದು 120 ಎಕರೆ ಮಾಡ್ತಾ ಇದ್ದೀನಿ. ಒಂದು 60 ಎಕರೆ ಹೊರವಲ ಆಗುತ್ತೆ
ಅಂದರೆ ತಮ್ಮದು ಸಮಗ್ರ ಬೇಸಾಯ ಸರ್?
ನಂದು. ಅದನ್ನೇ ಈಗ ಅದೇ ಹಂತಕ್ಕೆ ಬರ್ತಾ ಇದ್ದೀನಿ.
ಹಾಂ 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 ಹಾಂ.
ಆಮೇಲೆ ಸುಭಾಷ್ ಪಾಳೇಕರ್ ಅವರು ಇಂದ ಪ್ರೇರಿತ ಆಗಿ ನೈಸರ್ಗಿಕ ಕೃಷಿ ಅದನ್ನು ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ.
ಪಾಳೇಕರ್. ಹ್ಮ್. Layer wise.
Layer so 5 layer ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಇದು ಕೃಷಿಲಿ 3 ಲೇಯರ್ ಮಾಡಿದೆ ನಾನು. ಮೆಕ್ಕೆಜೋಳ, ಸಜ್ಜೆ, ತೊಗರಿ ಹಾಕಿದೆ.
ಹ್ಮ್ ಹ್ಮ್
ಸೊ ಕಟಾವಲ್ಲಿ ಬಹಳ ಸಮಸ್ಯೆ ಎದುರಿಸ್ಬೇಕಾಯ್ತು. ನಾವು ಬಿತ್ತನೆ ಮಾಡ್ಕೊಂಡ್ಬಿಡ್ತೀವಿ, ಎಲ್ಲ ಇರುತ್ತೆ, ದನ, ಟ್ರ್ಯಾಕ್ಟ್ರು, ನಮ್ಗೆ ಯಾವ್ದು ಕನ್ವೀನಿಯೆಂಟ್ ಇರುತ್ತೆ ಮಾಡ್ಕೊತೀವಿ.
ಹ್ಮ್ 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 ಹ್ಮ್.
ಬೆಳೆ ಸಂಯೋಜನೆಯಲ್ಲಿ ಬರ್ತಾ ಬರ್ತಾ ನಮಗೆ ಅದು ಕಟಾವು ಮಾಡಿ ರಾಶಿ ಮಾಡಿ ಅದನ್ನ ಒಳ್ಳೆ ಬೆಲೆಗೆ ಮಾರಿದ್ರೆ ನಾವು ಮಾಡಿರೋದಕ್ಕೂ ಒಂದು ಅರ್ಥ. ಬರೀ ಪ್ರಯೋಗಗಳನ್ನೇ ಮಾಡಿಕೊಂಡು ಖರ್ಚುಗಳು ಮಾಡ್ಕೊಂಡ್ರೆ ಅದು ಉಪಯೋಗ ಇಲ್ಲ. ಸೊ ಇವೆಲ್ಲ ಯಾರು ಹೇಳಿದ್ರು ಅರ್ಥ ಆಗುತ್ತೆ. ಒಂದ್ಸಲ ನಮ್ಗೆ ರೇಟ್ ಬೀಳಬೇಕು, ನಮಗೆ ಗೊತ್ತಾಗಬೇಕು, ಹಿಂಗೆ ಮಾಡಿದ್ರೆ ಇಷ್ಟು ಖರ್ಚಾಗುತ್ತೆ, ಹಿಂಗೆ ಮಾಡಿದ್ರೆ ಈ ಥರ ಆಗುತ್ತೆ ಅನ್ನೋ ಅದು ನಮಗೆ ಕನ್ಫರ್ಮ್ ಆದಮೇಲೆ ಮನದಟ್ಟ ಆಗ್ತದೆ.
ಹೌದೌದೌದು. ಹ್ಮ್.
ಮಾಹಿತಿ ಎಲ್ಲ ಕಡೆ ಸಿಗುತ್ತೆ, ಎಲ್ಲರೂ ಹೇಳ್ತಾರೆ ಎಲ್ಲ ವಿಚಾರಗಳನ್ನ. ನಮ್ಗೆ ಯಾವ್ದು ಇಷ್ಟ ಬೇಕೋ ಅದನ್ನೇ ಮಾಡ್ಕೊಂಡು ಹೆಂಗ್ ಬೇಕಂಗೆ ಮಾಡ್ಕೊಂಡ್ಬಿಡ್ತೀವಿ, ಅದು ತಪ್ಪಾಗುತ್ತೆ. ನಾವು ಮಾಡ್ತಾ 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 ಹಂತ ಹಂತವಾಗಿ
ಪ್ರಯೋಗಗಳನ್ನು ಮಾಡಲೇಬೇಕು. ಒಬ್ಬ ಕೃಷಿಕಂದ್ರೆ ವಿಜ್ಞಾನಿ ಥರ ಪ್ರಯೋಗಗಳನ್ನು ಮಾಡಲೇಬೇಕು.
ರೈತನೇ ವಿಜ್ಞಾನಿ,
ಹಾ.
ಹೌದು.
ರೈತನ ಹೊಲನೇ ಲ್ಯಾಬ್.
ಹ್ಮ್.
ಇಲ್ಲಿ ಇಮಿಡಿಯೇಟ್ ಯಾವ್ದೋ ಒಂದು ಸೊಲ್ಯೂಷನ್ ಮಿಸ್ ಮಾಡ್ಬಿಟ್ಟು ಬೆಂಜಿನ್ ರಿಂಗ್ ಬಂತು ಒಂದು ಖುಷಿ ಪಡಕ್ಕಾಗಲ್ಲ. ಇದಕ್ಕೆ ಸುದೀರ್ಘ ಸಮಯ ಬೇಕು.
ಹ್ಮ್.
ಸೀಸನ್ಗಳು ಅನೇಕ. ಈಗ ನಂದು ಶೇಂಗಾ 23ನೇ ಬೆಳೆ ಮಾಡ್ತಿರೋದು ನಾನು.
ಶೇಂಗಾ. ಹಾ.
ಸೊ ನನಗೆ 20 ಸಲ ಬೆಳೆದಿರೋ, ಇನ್ನ 2 ಬೆಳೆ ಸ್ಟೋರೇಜ್ ಇದೆ ಇಲ್ಲ. ಇದು ನನ್ನ ಬೆಡ್ರೂಮು, ನನ್ನ ಸಂಗ್ರಹಾಗಾರ ನೋಡಿ, ಚೀಲ ಎಲ್ಲ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹಾ.
ಸೊ ಇರೋ ಫೆಸಿಲಿಟಿಲೇ ಹೆಚ್ಚಿನ ಖರ್ಚು ಮಾಡ್ಕೊಳ್ಳಾರ್ದೆ ಸುಲಭವಾಗಿ ಯಾವ ರೀತಿ ಮಾಡ್ಕೊಂಡು ಹೋಗ್ಬೋದು. ಸಾಕಷ್ಟು ಸೋಲುಗಳಾಗಿದೆ, ಸಾಕಷ್ಟು ಮಿಸ್ಟೇಕ್ಸ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಫೇಲ್ಯೂರ್ ಅಟ್ಟರ್ ಫ್ಲಾಪ್ ಇನ್ನು ಆಗಲ್ಲ ಅನ್ನೋ ಲೆವೆಲ್ಗೆ.
ಫೇಲ್ಯೂರೇ ಸಕ್ಸಸ್ನ ತರೋದು ಸರ್.
ಸೊ ಅಂದ್ರೂ ಏನೋ ಛಲ, ಹಠ, ಏನಾಗ್ಲಿ ಎಲ್ಲರೂ ಮಾಡ್ತಿದ್ರಲ್ಲ ಬೇರೆ ರೈತರೆಲ್ಲ, ಅವ್ರಿಗಾಗತ್ತೆ ನನಗೆ ಯಾಕಾಗಲ್ಲ, ಅವರು ಲಾಸಲ್ಲಿ ಇದ್ದಾರೆ, ಯಾವುದೋ ಒಂದು ಪ್ರಾಫಿಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಮುಂದಿನ ವರ್ಷದ ಪ್ರಾಫಿಟ್ ಆಗಲ್ಲ, ಅದು ಲಕ್.
ಹ್ಮ್. ಹ್ಮ್. ಹ್ಮ್.
ನಾವೆಲ್ಲ ತುಂಬಾ ಕಷ್ಟಪಟ್ಟೆಲ್ಲ ಬೆಳೆದು ಪ್ರಕೃತಿ ವಿಕೋಪ ಆಗೋಯ್ತು, ವಾತಾವರಣ ಸಪೋರ್ಟ್ ಈಗ ನೋಡಿ ಫುಲ್ಲು ಮೋಡ ಮುಸುಕಿದೆ. ಈ ತರ ಒಂದು 15-20 ದಿನ ಹಿಂಗೆ ನಿಂತ್ಕೊಂಡ್ಬಿಡ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಹೂವು ಕಾಯಿ ಎಲ್ಲ ಇದಾಗುತ್ತೆ.
ಮೋಡ ಮುಸುಕಿದೆ.
ಈ ಬೇಸಾಯದ ವಿಚಾರಕ್ಕೆ ಬಂದಾಗ samagra krushi ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಸಮಗ್ರ ಕೃಷಿಲಿ ಎಲ್ಲವೂ ಇದೆ.
ಹ್ಮ್ ಹ್ಮ್.
ಸೊ ಯಾವುದು ಎಲ್ಲಿ ಇಲ್ಲವೋ ಅದೆಲ್ಲವೂ ಸಮಗ್ರ ಕೃಷಿಲಿದೆ.
ಸಮಗ್ರದಲ್ಲಿ.
ಅದರಲ್ಲಿ ಸಹಜ ಕೃಷಿನೂ ಆಗುತ್ತೆ, ನೈಸರ್ಗಿಕ ಕೃಷಿನೂ ಆಗುತ್ತೆ, savayava krushi ನೂ ಆಗುತ್ತೆ.
ಹ್ಮ್ ಹ್ಮ್. ಹೌದು.
ಸೊ ನಮಗೆ ಹೆಂಗೆ ಬೇಕೋ ಆ ರೀತಿ ನಾವು ಮಾಡ್ಕೊಂಡಿದ್ವಿ. ಸಮಗ್ರದಲ್ಲಿ ಏನೇನಿರುತ್ತೆ ಕಾಂಪೋನೆಂಟ್ಸು? ಕೃಷಿ, ತೋಟಗಾರಿಕೆ, ಆಮೇಲೆ ಪಶುಸಂಗೋಪನೆ, ಗೋ ಸಾಕಣೆ, ಕುರಿ ಸಾಕಣೆ, ಕೋಳಿ ಸಾಕಣೆ ಎಲ್ಲ ಇದೆ. ಆಮೇಲೆ ಅಪಿಯರಿ ಇದು ಬೀ ಕಲ್ಚರ್, ಬೀ ಕೀಪಿಂಗು, ಆಮೇಲೆ ಬೆಳೆ ಇದು ತೋಟಗಾರಿಕೆಯಲ್ಲಿ ರೇನ್ ಹಾರ್ವೆಸ್ಟ್, ಇದು ಮೀನುಗಾರಿಕೆ.
ಹ್ಮ್ ಹ್ಮ್.
ಸೊ ಈ ಥರ ಎಲ್ಲ ಇನ್ನೂ ಆ್ಯಡ್ ಮಾಡ್ಕೊಂಡು ಹೋಗಿ, ಇನ್ನೂ ಆ್ಯಡ್ ಮಾಡ್ಕೊಂಡು ಹೋಗಿ.
ಆ್ಯಡ್ ಮಾಡ್ಕೊಂಡು.
ಮತ್ತು ಕೃಷಿ ಪ್ರವಾಸೋದ್ಯಮ ಈಗ ಭಾಳ ಚೆನ್ನಾಗಿ ಬೊಂಬಾಗ್ತಿದೆ.
ಹೌದೌದು.
ಈ ಕೇರಳ ಅಲ್ಲಿ ರೆಸ್ಪಾನ್ಸಿಬಲ್ ಟೂರಿಸಮ್ ಇದೆ, ಮಹಾರಾಷ್ಟ್ರದಲ್ಲೂ ಪ್ರಭುತ್ವ ಬಹಳ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ ರೈತರಿಗೆ, ಏಕಗವಾಕ್ಷಿ ಇದೆ ಅಲ್ಲಿ.
ಹ್ಮ್. ಹ್ಮ್ ಹ್ಮ್. ಹೌದೌದು.
ಇಲ್ಲಿ ನಮ್ಮಲ್ಲಿ ಇನ್ನೂ ಆಗಬೇಕು.
ಇನ್ನು ನಮ್ಮದು ಇನ್ನೂ ಡೆವಲಪಲ್ಲಿ ಇದೆ ನಮ್ದು ಇನ್ನು.
ಡೆವಲಪ್ ಇದೆ. ಮೊನ್ನೆ ಪೇಪರ್ ನೋಡಿ ಭಾಳ ಖುಷಿ ಆಯಿತು.
ಹೌದು. ಹ್ಮ್.
ಇನ್ಮೇಲೆ ರೈತನ ಉದ್ಯಮ ಕೃಷಿ ಪ್ರವಾಸೋದ್ಯಮ ಅಂತ ಹೇಳಿ ವಿಧಾನಸೌಧದಲ್ಲಿ ಮಂಡನೆ ಆಗಿದೆ.
ಹ್ಮ್ ಹ್ಮ್.
ಹೌದೌದು.
ಗೈಡ್ಲೈನ್ಸ್ ಏನೋ ಬರಬೇಕಷ್ಟೇ. ಅದು ಬಂತು ಅಂತ ಹೇಳಿದ್ರೆ ಬಹಳ ಅನುಕೂಲ ಆಗುತ್ತೆ.
ಹ್ಮ್.
ಯಾಕಂದ್ರೆ ರೈತನಿಗೆ ಹೇಗಿದೆಯೋ ಅದನ್ನೇ ಮಾರ್ಕೆಟ್ ಮಾಡ್ಕೋಬೋದು. ಹೊಸದಾಗಿ ಬಂಡವಾಳ ಮಾಡೋಕ್ಕಿಂತ ಹೇಗಿದೆ ಹಾಗೆ ಒಂದು 4 ಟೆಂಟ್ ಹಾಕೊಂಡು ಒಂದು 4 ಜನಕ್ಕೆ ಅನುಕೂಲ ಮಾಡಿಕೊಟ್ರೆ ಓಕೆ. ಬಟ್ ಅದರಲ್ಲಿ samagra krushi ಬೇಕಾಗುತ್ತೆ.
ಹೌದು.
ಈಗ ನಾವು ಮೆಕ್ಕೆಜೋಳ ಸಜ್ಜೆ ಬೆಳೆದ್ಬಿಟ್ಟು ಎಲ್ಲ
ಒಂದೇ ಥರದ ಬೆಳೆಗಳನ್ನು ಬೆಳೆಯೋದಕ್ಕಿಂತ samagra krushi ಬೆಳೆದ್ರೆ ನಮಗೊಂದು ರೀತಿ ಅನುಕೂಲ ಇರುತ್ತೆ.
ಹೌದು
ಈ ಒಂದು ಸೀಸನಲ್ಲಿ ಹೋದ್ರೆ ಮತ್ತೊಂದು ಸೀಸನಲ್ಲಿ ನಮಗೆ ಬಂದಿರುತ್ತೆ.
ಎಕ್ಸಾಕ್ಟ್ಲಿ.
ಹಾ.
ನಾವು ಮೋನೋಕ್ರಾಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಬಂದಿರಿ ಅಂತ ಹೇಳಿದ್ರೆ ಯಾರು ಇಷ್ಟಪಡಲ್ಲ.
ಹೌದೌದು. ಹ್ಮ್.
ಹಾಗಾಗಿ ಯಾವಾಗಾದರೂ ಬಂದರೆ ಅವ್ರಿಗೆ ಏನಾದರೂ ಹಣ್ಣು ಸಿಕ್ಕಿರಬೇಕು, ಯಾವುದಾದ್ರೂ ತರಕಾರಿ ಸಿಕ್ಕಿರಬೇಕು.
ಹೌದು.
ಸೊ ಆ ಥರ ನಾವು ಬೇರೆ ಬೇರೆ ಅಪ್ರಧಾನ ಹಣ್ಣುಗಳು, ಈ ಅಪ್ರಧಾನ ಹಣ್ಣುಗಳು ತುಂಬ ಇಂಟ್ರೆಸ್ಟಿಂಗ್. ಚಿಕ್ಕ ಚಿಕ್ಕ ಹಣ್ಣುಗಳಿರುತ್ತೆ, ಬಹಳ ಟೇಸ್ಟ್ ಇರುತ್ತೆ, ಮಾರ್ಕೆಟಲ್ಲಿ ಸಿಗಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾವು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದು ತುಂಬ ಕಷ್ಟ. ಈ ಬಾರೆ ಅಂತ ನಮ್ಮದು.
ಈ ನಿಮ್ಮ ತೋಟದಲ್ಲೆಲ್ಲ ಇದೆ ಸರ್? ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲ ಒಂದು 15-20 15-20 ಹಾಕ್ಬೇಕಾದ್ರೆ ಮತ್ತೆ ಸಲಹೆಗಳು ಕೊಡ್ತೀವಿ, ಇದನ್ನ ಹಾಕೊಂಡು ಏನು ಮಾಡ್ತೀಯಾ, ಯಾಕೆ 15-20, ಒಂದು ಅಟ್ಲೀಸ್ಟ್ ಒಂದು ಟಾಟಾ ಏಸಿ ತುಂಬೋ ಥರ ನಮ್ದು ಕ್ರಾಪ್ ಇರುತ್ತೆ.
ಹೌದೌದೌದು. ಹ್ಮ್. ಹ್ಮ್ ಹ್ಮ್.
ಹೌದು.
ಸೊ ಅಂದರೆ ನಾವು ಕರೆಕ್ಟಾಗಿ ಆಳಿಟ್ಟು ಒಂದು ಗಾಡಿ ಲೋಡ್ ಮಾಡಿ ಅದನ್ನ ಒಂದು ಕಡೆ ತೊಗೊಂಡೋಗಿ, ಸೊ ಒಂದು ಅಮೌಂಟು ನಮಗೆ ಬರೋದಕ್ಕೆ.
ಆ ಥರನೂ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ತೆಂಗು, ಮಾವು, ತೆಂಗು ಒಂದು 600 ಗಿಡ ಇದೆ.
ಹಾಂ ಹಾಂ ಸರ್.
ಸೊ ಎರಡು ಪ್ಲಾಟಲ್ಲಿ ಬೇರೆ ಬೇರೆ T into D ಮಾಡ್ಕೊಂಡಿದ್ದೀನಿ. ಆಮೇಲೆ ಅರಸೀಕೆರೆ ಟಾಲು.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಮ್ಮ ವಾತಾವರಣ ತೆಂಗು ಬಯಲು ಸೀಮೆಗೆ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ನಾನು ಸ್ಟಾರ್ಟಿಂಗ್ ನಂಗೆ ಗೊತ್ತಿರಲಿಲ್ವಲ್ಲ, ಎಳ್ನೀರು ಕುಡಿದ ಅಭ್ಯಾಸ ಇತ್ತು, ತೆಂಗು ಮರ ಹಾಕ್ಬೇಕು ಹಾಕ್ಬಿಟ್ಟೆ, ಅದು ಮಿಸ್ಟೇಕ್ ನಾನು. ಆಮೇಲೆ ಎರಡನೇ ವರ್ಷನ ಎನ್ಲಾರ್ಜ್ ಮಾಡಿದೆ, ಚೆನ್ನಾಗಿ ಬಂದ್ಬಿಡುತ್ತೆ ಅದು, ನೀರು ಕೊಡ್ತಾ ಇದೆ. ಬರೀ ಅಂದರೆ ಬರೀ ಅದು ಒಂದೇ ಇತ್ತು ಸ್ಟಾರ್ಟಿಂಗ್, ನಾನು ಬೇರೆದೆಲ್ಲ ಇರಲಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಆಮೇಲೆ ಬರ್ತಾ ಬರ್ತಾ ವಿಚಾರಗಳು ಗೊತ್ತಾದಂಗೆ ಅನೇಕ ಅಪ್ರತಿಮ ರೈತರ ತೋಟಗಳಿಗೆ ಹೋಗಿ ಅವ್ರ ದನದ ಕೊಟ್ಟಿಗೆಗಳ ಸಂಯೋಜನೆಗಳು ಹೆಂಗಿದೆ, ಯಾವ ರೀತಿ ಗೊಬ್ಬರನ ಸರಬರಾಜು ಮಾಡ್ಕೊಳ್ತಾರೆ, ಸ್ಲರಿ ಎಲ್ಲ ಹೋಗುತ್ತೆ, ಎರೆಹುಳು ಗೊಬ್ಬರ ಹೆಂಗಾಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಆ ಥರ ಭಾಳಷ್ಟು ತೋಟಗಳು ಓಡಾಡಿದೆ. ಆಲ್ಮೋಸ್ಟ್ ನಂದು ಒಂದು 2 years ಇದು ನಮ್ಮ ಯೂನಿವರ್ಸಿಟಿ ಕೋರ್ಸಪ್ಪ, ಫೀಸ್ ಕಟ್ತಾ ಇದ್ದೀನಿ.
ನಾನು ನೋಡಿದೆ ಇಲ್ಲಿ ಒಂದು ತರಬೇತಿ ಇದೆ ನಿಮ್ಮದು.
ಈ ತರಬೇತಿಗಳಿಗೂ ಅದು ಒಂದು ಝೀರೋ ನಾಲೆಜ್ ನನಗೆ.
ಹ್ಮ್. ಹ್ಮ್.
ಬೆಂಗಳೂರಲ್ಲಿ ಟಾರ್ ರೋಡಲ್ಲಿ ಕ್ರಿಕೆಟ್ ಆಡ್ಕೊಂಡು ಬೆಳೆದಿರೋನು.
ಟ್ರಾಫಿಕ್ ಎಲ್ಲ ನುಗ್ಕೊಂಡು.
ಸೊ ನನಗೆ ಈಗ ಭತ್ತ ಅವರೇ ಅದನ್ನೆಲ್ಲ ತೋರಿಸ್ಬಿಟ್ಟು ಇದು ಯಾವುದು ಅಂತ ಕೇಳಿದ್ರೆ ನಾನು ಕಂಡುಹಿಡಿಯಕ್ಕೆ ಬರ್ತಿರ್ಲಿಲ್ಲ, ಯಾಕಂದ್ರೆ ನಮ್ಮ ಸಿಲೆಬಸ್ ಇಲ್ಲ, ಅದು ನಾವು ಕಲ್ತಿಲ್ಲ.
ಹ್ಮ್. ಸಿಲೆಬಸ್ ಇದ್ದಿದ್ದೆ ನಮ್ದೇನು.
ಆಮೇಲೆ ಸುತ್ತಮುತ್ತಲ ವಾತಾವರಣ, ಅಪಾರ್ಟ್ಮೆಂಟ್ಗಳು, ಟಾರ್ ರೋಡ್ಗಳು, ವಾಹನಗಳು ಹೀಗೆ. ಹಾಗಾಗಿ ಸೊ ಏನು ಗೊತ್ತಿಲ್ಲದೆ ಕೃಷಿ ಮಾಡಬೇಕು ಅಂತ ಮತ್ತೆ ಹೆಂಗೆ ನಂಗೆ ಆಸೆ ಬಂತು, ಪುಸ್ತಕಗಳು ಓದಿ ಪ್ರೇರಣೆಗೊಂಡು. ಆಮೇಲೆ
ಯಾವ ಪುಸ್ತಕ ತಾವು ಓದಿದ್ದು ಸರ್?
KP Poornachandra Tejasvi ಅವರ ಸಹಜ ಕೃಷಿ, ಆನಂದ್ ತೀರ್ಥ ಪೇಟೆ ಅವ್ರದ್ದು ಒಂದು 7-8 ಪುಸ್ತಕಗಳಿದೆ, ಅದು ಇಲ್ಲೇ ಇದೆ ನೋಡಿ.
ಹಾಂ ಹಾಂ ಹಾಂ. ಹಾಂ, ನೋಡ್ತಾ ಇದ್ದೀನಿ ಎಲ್ಲ.
ಸೊ ನಾ ಕಂಡ ಇಸ್ರೇಲು, ಥಾಯ್ಲೆಂಡ್ ಕೃಷಿ, ಕೃಷಿಯಲ್ಲಿ ಖುಷಿಯಲ್ಲಿ, ಅದು ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನನಗೆ ಅವೆಲ್ಲ ತುಂಬ ಹತ್ತಿರ ಆಗ್ತಾ ಹೋಯ್ತು.
ಹ್ಮ್.
ಆಮೇಲೆ ಭರಮಗೌಡ್ರದ್ದು ಬದುಕಿನ ಬೇಸಾಯ, ಮತ್ತು ವಿಕ್ರ ಗಾಯತ್ರಿ ಮೇಡಮ್ ಅವರು ಒಂದಷ್ಟು ಪುಸ್ತಕಗಳು ಬರೆದಿದ್ದಾರೆ. ಆಮೇಲೆ ಅನೇಕ ಕೃಷಿ ಮ್ಯಾಗಝಿನ್ಗಳು ಬಂದಿದೆ. ಸೊ ಮೊದಲು ಏನು ಗೊತ್ತಿಲ್ವಲ್ಲ, ಗೊತ್ತಿರೋರ ಹತ್ರ ತಿಳ್ಕೊಬೇಕು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಕೃಷಿ ಮೇಳಗಳಿಗೆ ಹೋಗ್ತಿದ್ದೆ. ಸೊ ಕೃಷಿ ಮೇಳಗಳಲ್ಲಿ ಅದು ಇದು ಯಾವುದೋ ತರಬೇತಿಗಳು ಸಿಗೋದು, ಸಿಕ್ಕಿರೋ ಎಲ್ಲ ತರಬೇತಿಗೆ ಮೊಲ ಸಾಕಣೆ ಹೋದೆ, ಆಡು ಕುರಿ ಸಾಕಣೆ ಹೋದೆ, ಆಕಳು ಸಾಕಣೆ, ಆಮೇಲೆ ಜೇನು ಸಾಕಣೆ, ಆಮೇಲೆ ಈ ದಾಳಿಂಬೆ, ಕಲ್ಲಂಗಡಿ, ಯಾವುದು ಸಿಗುತ್ತೆ ಎಲ್ಲದಕ್ಕೂ ಹೋಗ್ತಾ ಇದ್ದೆ. ನಾನು ಏನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಅಲ್ಲಿ ಬರ್ತಾ ಬರ್ತಾ ಅಲ್ಲಿ ನಮಗೆ ತರಬೇತಿಗಿಂತ ಹೆಚ್ಚಾಗಿ ಅನೇಕ ರೈತರುಗಳ ಪರಿಚಯ ಆಯಿತು.
ಜ್ಞಾನ ಭಂಡಾರ ಬೇಕು ಮೊದಲು ನಮಗೆ.
ನಾನೇನು ಮಾಡಬೇಕು ಅಂತ ಅನ್ಕೊಂಡಿದ್ದೀನ ಅದನ್ನೆಲ್ಲ ಆಲ್ರೆಡಿ ಮಾಡ್ಬಿಟ್ಟು 10 ವರ್ಷ ಆಗ್ಬಿಟ್ಟಿದೆ.
ಹಾಂ.
ಅವ್ರ ಹತ್ರ ಆಫ್ಲೈನಲ್ಲಿ ಒಡನಾಟ ಹೆಚ್ಚಾಯಿತು ನನಗೆ.
ಹ್ಮ್.
ಈಗ ಸುಮ್ಮನೆ ತೋಟಕ್ಕೆ ಬಂದು ಟೈಮ್ ಪಾಸ್ ಮಾಡ್ತಾನೆ ಅಂತ ಅನ್ಸಿದ್ರೆ ಯಾವ ರೈತನೂ ಓಪನ್ ಆಗಲ್ಲ, ಅವನಿಗೊಂದು ಝೀಲ್ ಇರ್ಬೇಕು, ಗೊತ್ತಾಗುತ್ತೆ.
ಹೌದೌದೌದೌದು. ಹ್ಮ್.
ಹಾಗಾಗಿ ತುಂಬ ಜನ ಫ್ರೆಂಡ್ ಆದರು. ಸೊ ನಾನು ಇದು ದನ ಮೈ ತೊಳೆಯೋದು, ಸೆಗಣಿ ಬೆಳೆಯೋದು, ಬಿತ್ತನೆ ಮಾಡೋದು. ಇವತ್ತು ನಾವು ಮಾವಿನ ಗಿಡಕ್ಕೆ ಗಂಜಲ, ಎರೆಹುಳು ಮತ್ತು ಬೇವಿನ ಎಣ್ಣೆನ ಹಿಂಡಿ ಮಿಶ್ರಣ ಮಾಡಿ ಸ್ಪ್ರೇ ಮಾಡ್ತಾ ಇದ್ದೀವಿ. ನೀವೀಗ ನೋಡ್ಬೋದು ಆಕ್ಟಿವಿಟಿ.
ಹಾಂ, ಓಕೆ ಓಕೆ, ಹೋಗೋಣ ಸರ್ ಈಗ.
ಸೊ ಅದನ್ನು ಸೊ ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ಡೇ ಅವ್ರಿಗೆ ಕ್ಲಿಯರ್ ಆಗಿರುತ್ತೆ.
ಹ್ಮ್ ಹ್ಮ್.
ಸೊ ಅವ್ರಿಗೆ ಅಂದರೆ ಒಂದು ರೀತಿ ಅವ್ರಿಗೆ ಈ ಫಾರ್ಮರು ಕರೆಕ್ಟಾಗಿ ಹೋಗ್ತಿದ್ದಾನೆ ಅಂತ ಹೇಳಿ daily up to date ಇರುತ್ತೆ.
Day by day ಅವರಿಗೆ ಗೊತ್ತಾಗ್ತಾ ಹೋಗುತ್ತೆ.
ಅವ್ರ ಮನೇಲಿ ಅಕ್ಕಿ ಖಾಲಿ ಆದರೆ ನನಗೆ ಫೋನ್ ಬರುತ್ತೆ.
ಹ್ಮ್.
ಸೊ ಒಟ್ಟು ನಾನು ಬೆಳೆಯೋದು ಅಕ್ಕಿ ಮತ್ತು ಶೇಂಗಾ, ಗ್ರಾಹಕಕ್ಕೆ ಬೇಕಾಗಿದ್ದೆಲ್ಲ ಬೆಳ್ಕೊಳಕ್ಕೆ ಅಸಾಧ್ಯ, ನಾನೊಬ್ಬನ ಕೈಯಲ್ಲಿ ಆಗಲ್ಲ.
ಹೌದೌದು.
ನಾನೊಬ್ಬನ ಕೈಯಲ್ಲಿ 2ರಿಂದ 3 ಮಾಡಬಹುದು.
ಹೌದೌದು.
ಒಂದು ಶೇಂಗಾ ಮಾಡ್ತೀನಿ, ಅಕ್ಕಿ ಮಾಡ್ತೀನಿ, ತೊಗರಿ ಮಾಡ್ತೀನಿ, ಈ ಕರಿಬೇವು ಮಾವು ಅವೆಲ್ಲ ಇದೆ.
ಹ್ಮ್. ಹ್ಮ್.
ಸೊ ನನ್ನ ಕೈಯಲ್ಲಿ ಏನಾಗುತ್ತೆ ಅಷ್ಟು ಮಾಡ್ತೀನಿ. ಅಟ್ಲೀಸ್ಟ್ ಅದನ್ನ ನಮ್ಮ ಹತ್ರ ತಗೋಬೇಕು ಅಂತಕ್ಕಂಥ ಮನಸ್ಥಿತಿ ಈಗ ಕ್ರೀಮಿ ಲೇಯರ್ ಜನಗಳಲ್ಲಿ ಯಾರು ಆಹಾರನ ಅಪೇಕ್ಷೆ ಪಡ್ತಿದ್ದಾರೆ, ಶುದ್ಧವಾದ ಆಹಾರ ಶುದ್ಧವಾದ ಮೂಲದಿಂದ ಬರಬೇಕು ಅಂತ ಹೇಳಿ.
ಹ್ಮ್. ಹ್ಮ್.
ಹಾಗಾಗಿ ಅವರುಗಳು ಇಲ್ಲಿ ಕಾರ್ ತೊಗೊಂಬಂದು ಬೈಕ್ ತೊಗೊಂಬಂದು ಮತ್ತು ನನಗೆ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿರ್ತಾರೆ.
ಹ್ಮ್.
ನಾನು ಅವ್ರು ಹೇಳಿದ ತಕ್ಷಣ ನಾನು ಒಂದು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ.
ಹೌದೌದು.
ಹಾಗಾಗಿ ಒಂದು ಲಿಸ್ಟ್ ಮಾಡ್ಕೊತೀನಿ.
ಹ್ಮ್.
ನಂದು ಒಂದು 4 ಕೆಲಸ ಇದ್ದಾಗ ಈ ಲಿಸ್ಟ್ ನೋಡಿಕೊಂಡು ನನ್ನ ಗಾಡಿಗಳಲ್ಲಿ ಮನೆ ಮನೆಗೆ ಹೋಗಿ ಕೊಟ್ಟು ಬರ್ತೀನಿ.
ಈಗ ಅಕಸ್ಮಾತ್ ಅಗರಿ ಬೊಮ್ಮಳೆ ಅಥವಾ ಹೊಸಪೇಟೆಯವ್ರು ಯಾರು ಕೇಳಿದ್ರೆ ಕಳಿಸ್ತೀರಾ ಸರ್?
ಹಾಂ, ಅಲ್ಲಿ ಈಗ ಅಲ್ಲಿಂದ ದೂರ ಬಂತು ಅಂತ ಹೇಳಿದ್ರೆ, ನಾನು ಅಲ್ಲಿಂದ ನನಗೆ ಬಂತು ಅಂತ ಹೇಳಿದ್ರೆ ನಾನು VRL ಹಾಕ್ತೀನಿ.
ಹ್ಮ್. VRLಗೆ.
VRL slip ಕೊಟ್ಬಿಡ್ತಾರೆ, ಇಷ್ಟು KGಗೆ ಇಷ್ಟು ಪೇಮೆಂಟ್ ಅಪ್ಪ ಅಂತ.
ಓಕೆ.
ಅದ್ರದ್ದು ಅವರು ಫೋಟೋ ಹಾಕ್ತೀನಿ.
ಹ್ಮ್. ಹ್ಮ್.
ಸೊ ನನಗೆ ಏನಿದೆ ಇಷ್ಟು ರೇಟ್, VRL slip attach ಮಾಡಿರ್ತೀನಿ, ಫೋನ್ಪೇ ಹಾಕ್ಬಿಡ್ತಾರೆ.
ಓಕೆ.
ಸೊ ಟ್ರಾನ್ಸ್ಪೋರ್ಟೇಷನ್ ಗ್ರಾಹಕರೇನೆ ಬೇರೆ ಮಾಡ್ಕೊತಾರೆ.
ಹ್ಮ್ ಹ್ಮ್.
ಇಲ್ವಾ ಇಲ್ಲಿಗೆ ಬನ್ನಿ ಈ ರೇಟಿಗೆ ತಗೊಳ್ಳಿ, ಅಥವಾ ನಂದೇ ಒಂದು 4 ಕೆಲಸ ಇದ್ದಾಗ ಇದು ಏನು ರೇಟಿದೆ ಅದೇ ರೇಟಿಗೆ ಕೊಡ್ತೀನಿ, ನನ್ನ ಟ್ರಾನ್ಸ್ಪೋರ್ಟೇಷನ್ ಹಾಕಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. Okay okay okay.
So ಆಮೇಲೆ ಗ್ರಾಹಕರು ಮೊದಲು ಒಂದು 15 kg 30 kg ಆ ಥರ 2 ಪ್ಯಾಕ್ ತಗೊಳ್ಳೋರು.
ಹಾಂ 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 ಹಾಂ.
ಸೊ ಈಗ ಏನಾಗ್ತಿದೆ, ಅವ್ರಿಗೆ ಗೊತ್ತಿದೆ ನಮಗೆ ಬೇಕಾದಾಗೆಲ್ಲ ಇವರು ಸಿಗಲ್ಲ ಅಂತ ಹೇಳಿ, ಹಾಗಾಗಿ 1 ಕ್ವಿಂಟಲ್ ತೊಗೊಂಡ್ಬಿಡ್ತಾರೆ, 2 ಕ್ವಿಂಟಲ್ ತೊಗೊಂಡ್ಬಿಡ್ತಾರೆ ವರ್ಷಕ್ಕಾಗುವಷ್ಟು.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ನಾನು ವರ್ಷಕ್ಕೆ 1 ಅಥವಾ 2 ಬೆಳೆ ಮಾತ್ರ ಮಾಡೋಕ್ಕೆ ಸಾಧ್ಯ, ಆಲ್ಮೋಸ್ಟ್ ಒಂದೇ ಬೆಳೆ ಮಾಡ್ತೀವಿ, ಎರಡನೇ ಬೆಳೆ ಅಷ್ಟು ಮತ್ತೆ ಆಗಿರುತ್ತೆ.
ಹ್ಮ್ ಹ್ಮ್. ಹ್ಮ್. ಹೌದೌದು. ಹ್ಮ್.
ಸೊ ಹಾಗಾಗಿ ನನಗೂ ಗ್ರಾಹಕರಿಗೂ ಈಗ ಸೆಟ್ ಆಗಿದೆ ಈ ಒಂದು 8-10 ವರ್ಷದಲ್ಲಿ.
ಹ್ಮ್.
ಸ್ಟಾರ್ಟಿಂಗ್ ಅಂತೂ ಫೇಲ್ಯೂರು, ಆಮೇಲೆ ಬರ್ತಾ ಬರ್ತಾ ಈಗ ನಾನು ಗ್ರಾಹಕ ವಲಯ ಸಲುವಾಗಾದರೂ ನಾನು ಕೃಷಿಲಿ ಇರಲೇಬೇಕು, ನಾನು ಬೆಳೀಲೇಬೇಕು. ಅವ್ರ ಅಗತ್ಯ ಪೂರೈಸೋಕ್ಕಾದ್ರೂ ನಾನು ಭತ್ತ ಬೆಳಿಬೇಕು, ಶೇಂಗಾ ಬೆಳಿಬೇಕು.
ಹ್ಮ್ ಹ್ಮ್.
ಆಮೇಲೆ ಬರೀ ಭತ್ತ ಬೆಳೆಬಿಟ್ಟು ನಾವು ಕೊಟ್ಟರೆ ಆಗಲ್ಲ, ಅದನ್ನು ಮೌಲ್ಯವರ್ಧನೆ ಮಾಡಬೇಕು. 4 ತಿಂಗಳು ಕಷ್ಟಪಟ್ಟಿರ್ತೀವಿ ಸರ್.
ಹೌದು.
ಒಂದು 4 ದಿನ ನಾವು ಮೌಲ್ಯವರ್ಧನೆ ಮಾಡಿ ಸರಬರಾಜು ಮಾಡೋಕ್ಕೆ ನಮಗೇನು ಪ್ರಾಬ್ಲಮ್? ಇಲ್ಲಿ ಸಂಗ್ರಹಣೆ, ಮೌಲ್ಯವರ್ಧನೆ, ಸರಬರಾಜು.
ಮೌಲ್ಯವರ್ಧನೆ. ಹ್ಮ್.
ಇಲ್ಲಿ ಬೆಳೆ ನಿರ್ವಹಣೆ ಒಂದಾ ಎರಡ ತಾಪತ್ರಯಗಳಿರಲಿ, ಇದನ್ನೇ ಹ್ಯಾಂಡಲ್ ಮಾಡಿರೋರಿಗೆ ಈ ಒಂದು 3-4 ಹ್ಯಾಂಡಲ್ ಮಾಡೋದು
ಇನ್ನು ಎರಡು ಹ್ಯಾಂಡಲ್ ಮಾಡೋದು ಅವೇನು ಕಷ್ಟ ಅಲ್ಲ.
ಅಲ್ವಾ? ಸೊ ಅದಕ್ಕೆ ನಾವು ಕ್ರಾಪ್ ಪ್ಯಾಟರ್ನ್ ರೆಗ್ಯುಲರ್, ಈಗ ತುಂಗಭದ್ರಾ ನದಿ ಕಡೆ, ಕಾವೇರಿ ನದಿ ಕಡೆ ಎಲ್ಲ 3 ಪೀಕು 4 ಪೀಕು ಬೆಳೀತಾರೆ.
ಹ್ಮ್.
ಅಷ್ಟು ಫೋರ್ಸ್ ಇದ್ರೆ ಆಗಲ್ಲ, ಅಂದರೆ ಅಲ್ಲಿ ಇಳುವರಿನೂ ಚೆನ್ನಾಗಿ ಬರುತ್ತೆ.
ಹಾಂ. ಚೆನ್ನಾಗಿ ಬರುತ್ತೆ.
ಸೊ ಅವರು ಒಂದು ಭತ್ತನೇ ಅವರು ಕೊಟ್ಟರೆ ಅವ್ರಿಗೇನು ಲಾಸ್ ಇಲ್ಲ, ವಾಲ್ಯೂಮ್ ಬಂದ್ಬಿಡುತ್ತೆ ಅವ್ರಿಗೆ. ಸೊ ಅಲ್ಲಿ ಪ್ರಾಫಿಟ್ ಇದೆ.
ಹೌದೌದೌದು. ಹ್ಮ್.
ಸೊ ನಮ್ಮಲ್ಲಿ ನಾನು ಒಂದು ಪೀಕ್ ಅಥವಾ 2 ಪೀಕ್ ಲಾಸ್ಟ್.
ಹೌದೌದೌದು.
ಸೊ ನನಗೆ ಇನ್ನೂ ಸ್ವಲ್ಪ ಟೈಮ್ ಸಿಗುತ್ತೆ. ಸಮಗ್ರ ಇರೋದ್ರಿಂದ ಅದು ಇದು ಎಲ್ಲ ಇರೋದ್ರಿಂದ ಹೋಗ್ತಾ ಬರ್ತಾ ಓವರ್ ಆಲ್ ಮೇಂಟೈನ್ ಮಾಡಿ.
ಓವರ್ ಆಲ್ ಮೇಂಟೈನ್ ಮಾಡಬೇಕು. ಹ್ಮ್.
ಬಟ್ 24/7 ನಮ್ಮದು ಅದರಲ್ಲೇ ಇರ್ತೀವಿ.
ಹ್ಮ್.
ಆ ಇದರಲ್ಲಿ ನಾವು ಟೈಮ್ ಕೊಡಬೇಕಾಗುತ್ತೆ ಅದಕ್ಕೆ. ನಾವು ಎಂಜಾಯ್.
ಸರ್, ಈಗ ನಾನು ನಿಮ್ಮ ತೋಟ ಎಲ್ಲ ನೋಡಬೇಕು ಸರ್. ನಾನು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೊಟ್ಕೊಂತ ಬಂದೆ ಸರ್.
ಬನ್ನಿ ಬನ್ನಿ. ಸೊ 24/7 ಇದೊಂಥರ ಜೀವನ ಶೈಲಿ ಇದು.
ಹಾಂ ಹಾಂ ಹಾಂ.
ಏನೋ ಒಂದು ಆಫೀಸ್ ಅವರ್ಸು ಆ ಥರ ಅಲ್ಲ. ನಾನೊಬ್ಬನೇ ಬದುಕೋದಲ್ಲ, ಅನ್ನದಾತ.
ಬದುಕು ಬದುಕಿಸು ಅನ್ನದಾತ.
ಸೊ ನಾನು ಬದುಕಬೇಕು, 4 ಜನನ ಬದುಕಿಸ್ಬೇಕು, ಅನ್ನದಾತ.
ಹ್ಮ್. ಹೌದೌದೌದೌದು.
ಸೊ ನಾನು ಬದುಕಿಸ್ಬೇಕು.
ರೈತ ಅಂದ್ರೆ ಮತ್ತೆ ಅದೇ, ನಮ್ಮನ್ನು ಬದುಕ್ಸನೇ ರೈತ.
ಸೊ ಈ
ರೈತ ಇಲ್ಲಾಂದ್ರೆ ನಾವೇನು ಇಲ್ವೇ ಇಲ್ಲ.